ನಮಸ್ಕಾರ ದೇವ್ರ ಮಂದಿಗೆ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ಸ್ಟೋರಿ ತಂದಿನಿ ಅಂದ್ರೆ ಫುಲ್ ಬೆಂಕಿ, ಫುಲ್ ಗಿಚ್ಗಿಲಿ, ಫುಲ್ ಅಲ್ಟಿಮೇಟ್ ಸ್ಟೋರಿ ತಂದೀನಿ ರೀ. ಏನಾಗಿದೆ, ಏನು ಸುದ್ದಿ ಪ್ರತಿಯೊಂದು ಹೇಳ್ತೀನಿ ನೋಡ್ರಿ. ಅಣ್ಣನಿಗೋಸ್ಕರ ಸ್ವಂತ ಗಂಡನ ಕೊಲೆ ಮಾಡ್ತಾಳ್ರಿ. ಯಾವ ಕಾರಣಕ್ಕಾಗಿ ಕೊಲೆ ಮಾಡ್ತಾಳೆ, ಏನು ಸುದ್ದಿ, ಅಣ್ಣನೇ ಕೊಲೆ ಮಾಡ್ಯಾನು, ಯಾರು ಕೊಲೆ ಮಾಡ್ಯಾರೋ ಪ್ರತಿಯೊಂದು ಈ ವಿಡಿಯೋ ಒಳಗೆ ತಿಳ್ಕೊಳಮ್ರಿ. ಬನ್ರಿ, ಮುಂದೆ ಏನಾಗಿದೆ ಏನು ಸುದ್ದಿ ಹೇಳ್ತೀನಿ ನೋಡ್ರಿ. ಜಾಲಹಳ್ಳಿ ಅಂತ ಒಂದು ಹಳ್ಳಿ, ಅಲ್ಲಿ ಒಬ್ಬ ಬಾಲಕ ರೀ. ಬಾಲಕ ಮತ್ತು ತಂದೆ ತಾಯಿ ಎಲ್ಲ ತಿರ್ಕೊಂಡಿರ್ತಾರ್ರಿ. ಒಬ್ಬಾಕೆ ಅಜ್ಜಿ ಇರ್ತಾಳ್ರಿ. ಇನ್ನು ಅಜ್ಜಿನ ನೋಡ್ಕೋಬೇಕಲ್ರಿ, ಅಜ್ಜಿನೇ ನೋಡ್ಕೋಬೇಕು. ಅಜ್ಜಿ ಏನು ಮಾಡಿಬಿಡ್ತಾಳ್ರಿ, ಮೊಮ್ಮಗನಿಗೆ ಸಾಕೋತ ಸಾಕ್ತಾಳ್ರಿ, ಸಾಕಿ ಬೆಳೆಸಿ ದೊಡ್ಡವ್ ಮಾಡ್ತಾಳ್ರಿ. ಈಗ ಮತ್ತು ಮಗ ದೊಡ್ಡವಾಗೇನಲ್ರಿ, ಮೊಮ್ಮಗ ದೊಡ್ಡವಾಗನ. ಈಗ ಅಜ್ಜಿಗೆ ಯಾರು ನೋಡ್ಕೋಬೇಕ್ರಿ? ಯಾರು ಗತಿ ರೀ? ಈಗ ಮೊಮ್ಮಗನೇ ಗತಿ ಅಲ್ರಿ. ಅವನಿಗೆ ಮತ್ತೊಂದು ಊರಿಗೆ ಹೋದ್ರ ಭಯಂಕರ ಪೇಮೆಂಟ್ ಸಿಗ್ತಿದ್ರಿ. ಆ ಪೇಮೆಂಟ್ ನನಗೆ ಬ್ಯಾಡೇ ಬೇಡ, ಹೆಚ್ಚಿಗೆ ಪೇಮೆಂಟ್ ಬೇಡ, ಇದ್ದೂರಾಗೆ ಸ್ವಲ್ಪ ಪೇಮೆಂಟ್ ಸಿಗಲಿ, ನಮ್ಮ ಅಜ್ಜಿ ನೋಡ್ಕೊಂಡು ಹೋಗ್ಬೇಕಂತೇಳಿ ಅಜ್ಜಿ ನೋಡ್ಕೊತ ಹೋತಾನ್ರಿ. ಊರ್ ಮಂದಿ ಎಲ್ಲ ಏನು ಮಾಡ್ತಾರೆ, ಇವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿರ್ತಾರೆ. ಏನು ಒಳ್ಳೆ ಅಭಿಪ್ರಾಯನ ಇಟ್ಟು ದಿವಸ ಅಜ್ಜಿ ಕಷ್ಟಪಟ್ಟಿದ್ದಕ್ಕೊಂದು ಒಳ್ಳೆ ಪ್ರತಿಫಲ ಸಿಗ್ತಂತೇಳಿ ಸಂತೋಷ ಪಟ್ಟಿರ್ತಾರೆ ಊರಾನ್ ಮಂದಿರಿ. ಈಗ ಮತ್ತು ಮೊಮ್ಮಗನಿಗೆ ಒಂದು ಮದುವೆ ಮಾಡ್ಬೇಕಲ್ರಿ, ಮದುವೆ ವಯಸ್ಸು ಬಂದಿರ್ತಾನ್ರಿ. ಮದುವೆ ಮಾಡ್ಬೇಕಂತೇಳಿ ಏನು ಮಾಡ್ಬಿಡ್ತಾರೆ, ಒಂದು ಸುಂದರವಾದ ಕನ್ಯೆನ ಹುಡ್ಕಾಡ್ತಾಳ್ರಿ. ಅಲ್ಲಿ ಇಲ್ಲಿ ಎಲ್ಲ ಹುಡ್ಕಾಡ್ತಾಳ್ರಿ. ಅಂತೂ ಇಂತೂ ಒಂದು ಸುಂದರವಾದ ಕನ್ಯೆ ಸಿಗ್ತಾಳ್ರಿ. ಅವ್ನಿಗೆ ಮದುವೆ ಮಾಡ್ಕೊಡ್ತಾಳ್ರಿ. ಬಂಗಾರ ಅಂತ ನಮ್ಮ ಮೊಮ್ಮಗನ ಭಾಳ ಬಂಗಾರ ಆಯ್ತು, ತಾಯಿ ಸಿಕ್ಕಂಗೆ ಸಿಕ್ಕಳತ್ತೇಳಿ ನಾ ಸತ್ರ ಇನ್ನು ನನ್ನ ಮೊಮ್ಮಗನಿಗೆ ಹೆಂಡತಿ ಬರ್ತಾಳಲ್ಲ ಅಂತೇಳಿ ಸಂತೋಷ ಪಟ್ಟಿರ್ತಾಳ್ರಿ ಅಜ್ಜಿ. ಇಬ್ಬರಿಗೆ ಮದುವೆ ಮಾಡ್ಕೊಡ್ತಾಳ್ರಿ. ಜಾಮ್ ಜೂಮ್ ಮದುವೆ ಮಾಡ್ಕೊಡೋಣ. ಮತ್ತೊಂದು ಊರಾಗ ಹೆಂಡತಿ ಮತ್ತು ಗಂಡ ಹೆಂಡತಿ ಮತ್ತು ಅಜ್ಜಿ ಬೇಲೂರಾಗ ಹೋಗಿ ಇರ್ತಾರೆ. ಇರಾನ ಅವಾಗ ಏನಾಗ್ತದ್ರಿ, ಒಬ್ಬ ಶತ್ರು ಬರ್ತಾನೆ. ಯಾರಿ? ಹೆಂಡತಿ ಅಣ್ರಿ, ದೊಡ್ಡಪ್ಪನ ಮಗ ರೀ. ದೊಡ್ಡಪ್ಪನ ಮಗ ಇರಾನ ಮುಂದೆ ಏನಾಗ್ತದ್ರಿ, ಅವರಿಬ್ರು ಒಂದು ದಿವ್ಸ ಹ್ಯಾಪಿ ಬರ್ತಡೇ ಇರ್ತಾರೆ. ಯಾರ್ದ್ರ? ಗಂಡಂದ್ರಿ. ಹ್ಯಾಪಿ ಬರ್ತಡೇ ಇರಾನ ಮತ್ತು ಬಾವ್ರಿ ಯಾರಿ ಮತ್ತು ದೊಡ್ಡಪ್ಪನ ಮಗ ರೀ. ಮತ್ತು ದಿವಸ ಬರೋದು ಹೋಗೋದು ಮಾಡ್ತಿರ್ತಾನೆ ರೀ. ಮತ್ತು ಪ್ರೀತಿ ತಂಗಿ ಮನೆಗೆ ಏ ಕಡೆ ಬರ್ತಿರ್ತಾನಲ್ರಿ, ಬರೋರು ಯಾರಾದ್ರೂ ಬರೋಲ್ರಿ ಪ್ರೀತಿ ತಂಗಿ ಅಂದ್ರೆ. ಮತ್ತು ಏಕಡೆ ಬರೋದು ಹೋಗೋದು ಮಾಡ್ತಿರ್ತಾನೆ ರೀ. ಆ ಟೈಮ್ದಾಗ ಏನು ಮಾಡ್ತಾರೆ, ಬರ್ತಡೇ ಇರ್ತಾರೆ ರೀ. ಬರ್ತಡೇ ಟೈಮ್ದಾಗ ಭಾಳ ಜಾಮ್ ಜುಮ್ ಬರ್ತಡೇ ಮಾಡ್ತಾರೆ, ಭಾಳ ಬೆಂಕಿ ಬರ್ತಡೇ ಮಾಡೋಣ. ಅವಾಗ ಏನಂತಾರೆ, ಬರ್ತಡೇ ಪಾರ್ಟಿ ಮುಗಿಸಿ ಅವ್ರ ಊರಾಗ ಒಂದು ಹೊಳಿ ಇರ್ತದ್ರಿ, ಹೊಳಿ ಬೀಚ್ ಇರ್ತದ್ರಿ. ಅವ ಏನು ಮಾಡ್ಬಿಡ್ತಾನ್ರಿ, ಬಂದು ಬರ್ತಡೇ ಮುಗಿಸಿ ಇಬ್ರು ಗಂಡ ಹೆಂಡತಿ ಇಬ್ರು ಮಂಚ ಮೇಲೆ ಮಕ್ಕೊಂಡಿರ್ತಾರೆ. ಮಂಚ ಮೇಲೆ ಮಕ್ಕೊಳನ ಬೆಳಗ್ಗೆ ಎದ್ದು ನೋಡ್ತಾಳ್ರಿ, ಗಂಡ ಬಾಜು ಇರಲ್ರಿ. ಫುಲ್ ಗಾಬರಿ ಆಗ್ತದ್ರಿ, ಭಾಳ ಟೆನ್ಷನ್ ಆಗ್ತದ್ರಿ. ಎಲ್ಲ ತವ್ರು ಹುಡ್ಕಾಡ್ತಾರೆ, ಸಿಗಲ್ರಿ. ಒಂದು ದಿವ್ಸ ಹೋತ್ರಿ, 2 ದಿವ್ಸ ಹೋತ್ರಿ, ಹುಡ್ಕಾಡ್ ಸಿಗಲ್ರಿ. ಅವಾಗ ಏನು ಮಾಡ್ಬಿಡ್ತಾಳ್ರಿ, ಈಕಿ ಹೆಂಡತಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳ್ರಿ. ಸಾಹೇಬ್ರ ಹಿಂಗ್ರಿ, ನಮ್ಮ ಯಜಮಾನರು ನಾಪತ್ತೆ ಆಗ್ಯಾರ್ರಿ, ಎಲ್ಲಿ ಹೋಗ್ಯಾರ ಏನು ಸುದ್ದಿ ಒಂದು ಗೊತ್ತಿಲ್ರಿ ಅನ್ನಾನ. ಒಂದು ದಿವ್ಸ ಕೆಟ್ಟ ಟೈಮ್ ಬಂದಿಬಿಡ್ತದ್ರಿ. ಬರೋಣ ಆ ಬೀಚ್ ಪಕ್ಕ ಏನಿರ್ತಲ್ರಿ, ಒಂದು ಹೆಣ ನಾಪತ್ತೆ ಆಗಿರ್ತದ್ರಿ, ಒಂದು ದೇಹ ಸಿಕ್ಕಿರ್ತದ್ರಿ. ಪೊಲೀಸ್ರಿಗೆ ಫೋನ್ ಹಚ್ತಾರೆ, ಇವ್ರಿಗೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಇವ್ರಿಗೆ ಫೋನ್ ಹಚ್ತಾರೆ. ಹೆಂಡತಿ ಫೋನ್ ಹಚ್ಚಾನ, ಹಿಂಗವ ಇದು ಬಾಡಿ ನಿಮ್ದು ಏನೋ ನೋಡ್ಬಾ ಅಂತೇಳಿ ಪೊಲೀಸರು ಫೋನ್ ಹಚ್ತಾರೆ. ಅನಾನ ದೇವ್ರಿಗೆ ಬಡ್ಕೋತಾಳ್ರಿ, ಅವ ಗಂಡ ನನ್ನ ಗಂಡ ಆಗಿದ್ದೇ ಇರಲಿ ಅಂತ ಬಡ್ಕೊಂಡಿರ್ತಾಳ್ರಿ. ಅಜ್ಜಿ ಮತ್ತು ಅವ್ನ ಹೆಂಡತಿ ಇಬ್ರು ಏನು ಮಾಡ್ತಾರ್ರಿ, ಆ ಹೊಳಿ ಪಕ್ಕ ನೋಡ್ತಾರ್ರಿ, ಶವ ಸಿಕ್ಕಿ ಬಿಡ್ತದ್ರಿ. ಯಾರ್ದ್ರಿ? ಗಂಡನ ಶವ ರೀ. ಯಾರು ಕೊಲೆ ಮಾಡ್ಯಾರ ಏನು ಸುದ್ದಿ ಒಂದು ಗೊತ್ತಿರಲ್ರಿ. ಈಗ ಹೇಳ್ತ ನೋಡ್ರಿ, ಅವಾಗ ಏನಾಗ್ತದ್ರಿ, ಕಂಪ್ಲೇಂಟ್ ಎಲ್ಲ ಕೊಟ್ಟಿರ್ತಾರಲ್ರಿ. ಆ ಹೆಂಡತಿ ಕೇಳ್ತಾರ್ರಿ, ನಿಮ್ಗೆ ಯಾರ ಮ್ಯಾಗಾರ ಅನುಮಾನ ಅದೇನು, ಯಾರು ಕೊಲೆ ಮಾಡ್ಯಾರ ಏನು ಸುದ್ದಿ ನಿಮ್ಗೆ ಗೊತ್ತೇನು ಅಂತ ಕೇಳ್ತಾರ್ರಿ. ಅವನಿಗೆ ರೀ ಯಾರು ದ್ರೋಹಿಗಳೇ ಇರಲ್ರಿ, ಯಾರು ಕೂಡ ಜಗಳ ತೆಗಿಲ್ರಿ, ಭಾಳ ಸಂಬೈತಿರ್ತಾನ್ರಿ ಅವ ಗಂಡ್ರಿ. ಅವಾಗ ಏನಾಗ್ತದ್ರಿ, ಇವಕ್ಕೆ ಇವ್ರ ಅಣ್ರಿ, ಇವ್ರ ಅಣ್ಣ ಏನು ಮಾಡಿರ್ತಾನೆ ರೀ, ದಿವಸ ಹೋಗುದು ಬರೋದು ಮಾಡ್ತಿರ್ತಾನೆ ದಿವಸ ರೀ. ಅಣ್ಣ ಇರ್ಲಾರ್ದಾಗೆ ಹೋಗುದು ಬರೋದು ಮಾಡ್ತಿರ್ತಾನೆ ರೀ. ಯಾರು ಗಂಡ ಇರ್ಲಾರ್ದಾಗೆ ಹೋಗುದು ಬರೋದು ಮಾಡ್ತಿರ್ತಾನೆ ರೀ. ಅವಾಗ ಜರ ಅನುಮಾನ ಬರ್ತದೆ ರೀ. ಅನುಮಾನ ಯಾರಿಗಾದ್ರೂ ಅನುಮಾನ ಬರೋದಲ್ರಿ, ಗಂಡ ಸಾದ ಮ್ಯಾಗ ಎಲ್ಲರಿಗೆ ಅನುಮಾನ ಬರೋದಲ್ರಿ. ಅವಾಗ ಏನಾಗ್ತದ್ರಿ, ಅವನು ಬೈದು ಕಳಿಸ್ತಾನೆ ರೀ. ಯಾರಿಗೆ ರೀ? ಇವ್ರ ಅಣ್ಣಗೆ ರೀ. ಹೆಂಡತಿ ದೊಡ್ಡಪ್ಪನ ಮಗನಿಗೆ, ಹೆಂಡತಿ ದೊಡ್ಡಪ್ಪನ ಮಗನಿಗೆ ಬೈದು ಕಳಿಸ್ತಾನೆ ರೀ. ಅವ್ನು ಹೋಗ್ತಾನೆ ರೀ. ಹೋಗನ ಹೆಂಡ್ತಿ ಏನು ಕೇಳ್ತಾಳ್ರಿ, ನಿಮ್ಗೆ ನಮ್ಮ ಅಣ್ಣನ ಮ್ಯಾಗ ಅನುಮಾನ ಬರ್ತದೆ ಏನು? ಅವ್ನು ನನ್ನ ಪಂಚಪ್ರಾಣ ಅಣ್ಣ, ನನ್ನ ಒಡ ಹುಟ್ಟಿ ಅಣ್ಣನ ಮ್ಯಾಗ ಅನುಮಾನ ಪಡ್ತೀರಿ ನೀವು ಅಂತ ಹೇಳಿ ಗಂಡ ಬೈತಾಳ್ರಿ. ಬೈಯನ ಗಂಡ ಏನು ಮಾಡ್ತಾನೆ ರೀ, ಹೊಳ್ಳಿ ಅವ್ರದ್ದು ಹೆಂಡತಿ ದೊಡ್ಡಪ್ಪನ ಮಗನಿಗೆ ಫೋನ್ ಹಚ್ಚಿ, ಏನು ಸಿಟ್ಟು ಒಳಗೆ ಅಂದಿನಪ್ಪ, ಬಾಪ ಬರ್ದು ಹೋಗುದು ಮಾಡು, ಏನು ನನ್ನ ಮ್ಯಾಗ ಸಿಟ್ಟು ತಿಳ್ಕೊಬೇಡ ಅಂತ ಹೇಳಿ ಯಾರು ಹೇಳ್ತಾರ್ರಿ? ಇವ ಮಾವು ಹೇಳ್ತಾನ್ರಿ, ಹೆಂಡತಿ ಗಂಡ ಹೇಳನ ಗಂಡ ಹೇಳ್ತಾನ್ರಿ. ಗಂಡ ಹೇಳನ ಮುಂದೆ ಏನಾಗ್ತದ್ರಿ, ಅಣ್ರಿ ಇವ್ರು ಚೆಲ್ಲಾಟ ಆಡೋದು ಗೊತ್ತಾಗಲ್ಲಲ್ರಿ. ಚೆಲ್ಲಾಟ ಆಲಕ್ಕ ಇದು ಆಗ್ತದಲ್ರಿ. ಚೆಲ್ಲಾಟ ಆಲಕ್ಕ ಗಂಡ ಅಡ್ಡ ಬಂದಿರ್ತಾನ್ರಿ. ಅಣ್ಣ ತಂಗಿ ಚೆಲ್ಲಾಟ ಆಲಕ್ಕ ಗಂಡ ಅಂದು ಅಡ್ಡ ಬಂದಿರ್ತಾನ್ರಿ. ಅಡ್ಡ ಬರ್ನ ಏನಾಗ್ತದ್ರಿ, ಇವ ಗಂಡ ಆಫೀಸ್ಗೆ ಹೋಗ್ತೇನ್ರಿ. ಆಫೀಸ್ಗೆ ಹೋಗೋ ಟೈಮ್ದಾಗೆ ಅಣ್ಣ ಬಂದು ಮನ್ಯಾಗ ಚಕ್ಕಂದ ಆಡೋದು ಮಾಡ್ತಿರ್ತಾನ್ರಿ. ಹೆಂಡ್ತಿಗಳು ಲವಿ ಡವಿ ರೀ, ಅಣ್ಣ ತಂಗಿ ಲವಿ ಡವಿ ಆಡ್ತಿರ್ತಾರೆ. ಆ ಟೈಮ್ದಾಗ ಏನಾಗ್ತದ್ರಿ, ಒಂದು ದಿವಸ ಇದು ಕೇಸ್ ಆಗಿರ್ತಲ್ರಿ, ಗಂಡ ಸತ್ತಿರ್ತಾನ, ಕಂಪ್ಲೀಟ್ ಎಲ್ಲ ಆಗಿರ್ತಲ್ರಿ. ಮುಂದೆ ಪೊಲೀಸರಿಗೆ ಕ್ರಿಮ ಒಂದು ಕಣ್ಣಿಡ್ತಾರೆ. ಕಣ್ಣಿಟ್ಟು ಊರು ಹೋಗಿ ಊರಿಗೆ ಹೋಗ್ತಾರೆ. ಯಾರೀ? ಈ ಇವ್ರ ಹೆಂಡತಿ ಊರಿಗೆ ರೀ. ಹೆಂಡತಿ ಊರಿಗೆ ಹೋಗಿ ಹುಡುಗಿ ಹ್ಯಾಂಗದ ಏನು ಸುದ್ದಿ ಎಲ್ಲ ತೋಲಿ ಕೇಳ್ತಾರೆ. ಕೇಳೋಣ, ಆದ್ರೆ ಒಂದೇ ಹುಡುಗ ಹೇಳ್ತಾನ್ರಿ, ಅಣ್ಣ ತಂಗಿ ಲವ್ ಮಾಡ್ದವ್ನಿಗೆ ಗೊತ್ತಿರ್ತದತ್ರಿ. ಗೊತ್ತಿರ ನಾವು ಹೇಳ್ತಾನೆ, ಪೊಲೀಸ್ ಸಾಹೇಬ್ರ ಇದೆಲ್ಲ ಮಾಡಿಸಿದ್ದು ಅವ್ನ ಹೆಂಡ್ತಿನೇ ಮಾಡಿಸ್ಯಾಳ್ರಿ. ಅಣ್ಣ ತಂಗಿ ಇವ್ರು ಇಬ್ರು ದೊಡ್ಡಪ್ಪನ ಮಗ ಮತ್ತು ಈಕಿ ಹೆಂಡತಿ ಅದಾಳಲ್ರಿ, ಸತ್ತವನಲ್ರಿ, ಸತ್ತವನ ಹೆಂಡತಿ ಇಬ್ರು ಲವ್ ಮಾಡತ್ತಾರಿ ಸಾಹೇಬ್ರ ಅಂತೇಳಿ ಅವ್ನು ಹೇಳ್ತಾನ್ರಿ. ಹೇಳೋಣ ಆಕಿ ಡೈರೆಕ್ಟ್ ಡೈರೆಕ್ಟ್ ಕೇಳಲ್ರಿ. ಮತ್ತು ಸಪೋರ್ಟ್ ಭಾಳ ಇರ್ತದ್ರಿ. ಯಾರ ಮ್ಯಾಗ ರೀ? ಇವ್ರ ಹುಡುಗಿ ಮ್ಯಾಗ ರೀ. ಮದುವೆ ಮಾಡಿ ಕೊಟ್ಟಾರಲ್ರಿ ಆ ಹುಡುಗಿ ಮ್ಯಾಗ ರೀ. ಈಗ ಸತ್ತನಲ್ರಿ, ಸತ್ತವನ ಹೆಂಡತಿ ಮ್ಯಾಗ ಭಾಳ ಭಾಳ ಅಂದ್ರೆ ಭಾಳ ಪ್ರೀತಿ ಇರ್ತಾರೆ ರೀ. ಯಾರೇ ತವ್ರ ಮನೆಯವ್ರದ್ದು ರೀ. ಇರೋಣ ನಮ್ಮ ಮಗಳು ಇಂಥಕ್ಕೆಲ್ಲ ಅಂತೇಳಿ, ನನ್ನ ಮಗಳು ಭಾಳ ಬಂಗಾರದಾಳ, ಚಲೋ ಅದಾಳ ಅಂತೇಳಿ ಅವ್ರ ತಂದೆ ತಾಯಿ ತಿಕ್ಕೊಂಡಿರ್ತಾರೆ. ಅವರು ಭಾಳ ಬಂಗಾರ ರೀ. ಅವಾಗ ಏನಾಗ್ತದ ರೀ, ಅವರು ಈ ಮದುವೆ ಆಕಿಂತ ಮುಂಚೆನೇ ಅಣ್ಣ ತಂಗಿ ಭಾಳ ಪ್ರೀತಿಯಿಂದ ಲವ್ ಮಾಡೋದು ಎಲ್ಲ ಮಾಡ್ತಿರ್ತಾರೆ ರೀ. ಮತ್ತು ಈಕಿ ಮದುವೆ ಆಗಿಂದ ತವ್ರ ಮನೆಗೆ ಹೋದ್ರೆ ತಂದೆ ಮನ್ಯಾಗ ಗೊತ್ತಾಲಾರ್ದಂಗೆ ಇಬ್ಬರು ಚಕ್ಕಂದ ಆಡ್ತಿರ್ತಾರೆ ಅಣ್ಣ ತಂಗಿ ರೀ. ದೊಡ್ಡಪ್ಪನ ಮಗ ತಂಗಿ ಚಕ್ಕಂದ ಆಡ್ತಿರ್ತಾರೆ. ಅವಾಗ ಏನಾಗ್ತದ್ರಿ, ಕೆಟ್ಟ ಟೈಮ್ ಬಂದಿಬಿಡ್ತದ್ರಿ. ಅವಾಗ ಊರಾಗ ಒಬ್ಬ ಯಾರು ಹೆಂಡತಿ ಊರಾಗ ರೀ ದೊಡ್ಡ ರೌಡಿ ಇರ್ತಾನೆ ರೀ, ಭಾಳ ದೊಡ್ಡ ರೌಡಿ ರೀ. ರೊಕ್ಕಕ್ಕಾಗಿ ಎಲ್ಲರನ್ನೂ ಕೊಲೆ ಮಾಡ್ತಿರ್ತಾನೆ ರೀ. ಅಂತ ದೊಡ್ಡ ರೌಡಿ ಇರ್ತಾನೆ ರವಿ ಅನ್ನೋರಿ. ಅವಾಗ ಏನಾಗ್ತದ್ರಿ, ಹಿಂಗವ್ವ ಈಗ ನಂದು ನಿಂದು ಪ್ರೀತಿ ನಿನ್ನ ಗಂಡಗೂ ಗೊತ್ತಾಗ್ಯದ, ಅನುಮಾನ ಪಡ್ಲಾಕತ್ತಾನ, ಈಗಾದ್ರ ಇದು ಬಗೆಹರಿಯಲ್ಲ ಅಂತೇಳಿ ಏನು ಮಾಡಿಬಿಡ್ತಾರ್ರಿ ಅವನಿಗೆ. ಈಕಿ ಹೆಂಡತಿ ಏನೇ ಬರ್ತಾಳ್ರಿ, ತಂಗಿ ರೀ. ತಂಗಿದ್ದಕ್ಕಿ ನನ್ನ ಗಂಡಗೆ ಕೊಲೆ ಮಾಡಿಸಿಬಿಡು, ನಮ್ಮ ಊರಾಗ ಒಬ್ಬ ದೊಡ್ಡ ರೌಡಿ ಅದಲ್ಲ, ಕೊಲೆ ಮಾಡಿಸಿಬಿಡು, ನಾ 5 ಲಕ್ಷ ರೂಪಾಯಿ ಕೊಡ್ತೀನಿ, ಸುಪಾರಿ ಕೊಡುಮ ಅವನಿಗೆ ಅಂತ ಹೇಳಿ ಏರಿ ತಂಗಿ ಹೇಳ್ತಾಳ್ರಿ. ತಂಗಿ ಹೇಳೋಣ ದೊಡ್ಡಪ್ಪನ ಮಗ ಏನು ಮಾಡಿಬಿಡ್ತಾನ್ರಿ, ಆ ರೌಡಿಗೆ ಭೇಟಿಯಾಗಿ ಏನು ಮಾಡಿಬಿಡ್ತಾನ್ರಿ, ಸುಪಾರಿ ಕೊಟ್ಟು ಬಿಡ್ತಾರ್ರಿ. ಸುಪಾರಿ ಕೊಡೋಣ ಈ ಟೈಮ್ನಾಗ ಕರ್ಕೊಂಬರ್ತೇವಿ, ಇನ್ನು ಕೊಲೆ ಮಾಡ್ಬೇಕು ನೀ ಅಂತ ಹೇಳಿ ಹೇಳ್ಬಿಡ್ತಾರೆ. ಹೇಳೋಣ ಅದೇ ಪಾರ್ಟಿ ಟೈಮ್ದಾಗ ರೀ ಅವ ಮನಿ ಬಂದಿದ್ದು ಸುಳ್ಳು ರೀ, ಈಗಿನ ಬಾಜು ಮಕ್ಕೊಂದಿದ್ದು ಸುಳ್ಳು ರೀ. ಅಲ್ಲಿ ಪಾರ್ಟಿ ಟೈಮ್ದಾಗ ಏನಾಗ್ಬಿಡ್ತದ್ರಿ, ಈ ರೌಡಿ ಶೀಟರು ಮತ್ತು ಅವ್ರ ದೊಡ್ಡಪ್ಪ ಮಗ ಇರ್ತಾನಲ್ರಿ, ಇಬ್ಬರು ಅವ್ರ ಅವನಿಗೆ ಈಕಿ ಗಂಡಗೆ ಕೊಲೆ ಮಾಡಿಬಿಡ್ತಾರೆ, ಸಾಯಿ ಹೊಡೆದು ಬಿಡ್ತಾರೆ. ಸಾಯಿ ಹೊಡ್ಯಾನ ಮುಂದೆ ಏನಾಗ್ತದ ಅಂದ್ರೆ ಸಾಹೇಬ್ರ, ಈಕಿ ಹೇಳಿದೆಲ್ಲ ಸುಳ್ಳ್ರಿ, ದೇವ್ರು ಬೇಡ್ಕೊಂಡಿದ್ದು ಸುಳ್ಳ್ರಿ, ಎಲ್ಲ ಸುಳ್ಳ್ರಿ. ಈಕಿನೇ ಕೊಲೆ ಮಾಡಿಸಿರ್ತಾಳ್ರಿ. ಯಾರಿಗೋಸ್ಕರ ರೀ? ಅಣ್ಣನಿಗೋಸ್ಕರ. ಅಣ್ಣನ ಕೂಡ ಲವ್ವಿ ಡವ್ವಿ ಆಡ್ಲಾಕ ಸ್ವಂತ ಗಂಡನನ್ನೇ ಕೊಲೆ ಮಾಡಿಸಿ ಬಿಡ್ತಾಳ್ರಿ. ಅವಾಗ ಏನಾಗ್ತದ್ರಿ, ಒಂದು ಕಣ್ಣಿಟ್ಟಿರ್ತಾರಲ್ರಿ ಪೊಲೀಸರು, ಇನ್ನ ಗೊತ್ತಾಗಲ್ರಿ. ಮುಂದೆ ಏನಾಗ್ತದಂದ್ರೆ ಸಾಹೇಬ್ರ, ಆ ರೌಡಿಗೆ ಲಾಸ್ಟ್ ಈಕಿನ ಗಂಡಗೆ ಯಾವ ಕಾಲ್ ಬಂದದ, ಫೋನ್ ಯಾವಾಗ ಬಂದದ ನೋಡ್ತಾರ್ರಿ. ಅವಾಗ ಯಾರು ಕಾಲ್ ಬಂದಿರ್ತದಂದ್ರಿ, ಇವ್ರ ಹೆಂಡತಿ ದೊಡ್ಡಪ್ಪನ ಮಗಂದ್ರಿ, ದೊಡ್ಡಪ್ಪ ಮಗಂದು ಕಾಲ್ ಬಂದಿರ್ತದ್ರಿ. ಫೋನ್ ಹಚ್ಚನ್ ಟ್ರ್ಯಾಕ್ ಮಾಡಿ ಮತ್ತು ಅವನ ಫೋನ್ ಹಿಡಿತಾರ್ರಿ. ಯಾರೇ ಅವ್ರ ಅಣ್ಣಂದು ದೊಡ್ಡಪ್ಪನ, ಈ ಹೆಂಡತಿ ದೊಡ್ಡಪ್ಪನ ಮಗ ಇರ್ತಾನಲ್ರಿ, ಅವನಿಗೆ ಫೋನ್ ಹಿಡಿತಾರ್ರಿ. ಹಿಡ್ಯಾನ ಯಾರು ಕಾಲ್ ಬಂದ ನೋಡೋಣ, ರೌಡಿ ಶೀಟರ್ ಕೊಲೆ ಫೋನ್ ಬಂದಿರ್ತಾರ್ರಿ. ಆ ರೌಡಿ ಶೀಟರ ಎಸ್ಕೇಪ್ ಆಗಿಬಿಟ್ಟಿರ್ತಾನೆ ರೊಕ್ಕ ತೊಗೊಂಡ್ರಿ. ಕೊಲೆ ಮಾಡಿ ಎಸ್ಕೇಪ್ ಆಗಿರ್ತಾನೆ ರೀ. ಮೊಬೈಲ್ ಟ್ರ್ಯಾಕ್ ಮಾಡಿ ಲೊಕೇಶನ್ ಮೂಲಕ ಅವನಿಗೆ ಹಿಡಿತಾರೆ. ಹಿಡ್ಯಾನ ಏನೇನಾಗಿದೆ ಏನು ಸುದ್ದಿ ಪ್ರತಿಯೊಂದು ಅವ್ನ ಬಳಿ ತಿಳ್ಕೊತಾರೆ. ತಿಳ್ಕೊಂಡು ಅಣ್ಣ ತಂಗಿ ಮತ್ತು ಈ ರೌಡಿ ಶೀಟರು ಜೇಲ್ದಾಗ ಶಿಕ್ಷೆ ಅನುಭವಿಸ್ಲಾಕ್ತಾರೆ. ಇನ್ನ ಸುಖ ಅನುಭವಿಸ್ಲಾಕ್ತಾರೆ, ಇನ್ನ ಸುಖ ರೀ. ಈ ನಡೆದು ಈ ಕೇವಲ 2 ದಿವಸ ಐತಂದ್ರೆ ಕೇವಲ ಒಂದು ವಾರ ಐತ್ರಿ ಸ್ಟೋರಿ ನಡೆದ್ರಿ. ಎಲ್ಲರೂ ಅಣ್ಣ ತಂಗಿ ಸಂಬಂಧ 100 ವರ್ಷದ ಸಂಬಂಧ ತಿಕ್ಕೊಂಡಿರ್ತಾರೆ. ತಂಗಿಗೆ ಏನಾದ್ರ ಅಣ್ಣ ಇದ್ದೇ ಇರ್ತಾನ. ಯಾವ ಮತ್ತೊಬ್ಬ ಹುಡುಗ ತಂಗಿಗೆ ತೊಂದರೆ ಕೊಡ್ಲಾರ್ದಂಗ ನೋಡ್ಕೊತಾನ್ರಿ. ಅಂಥದ್ದು ಅಣ್ಣ ತಂಗಿಯ ಪ್ರೀತಿಗೆ ಕಳಂಕ ತಂದಿಟ್ರಿ ಇವ್ರಿಬ್ಬರ್ರಿ. ಯಾರಿ ಒಂದು ನಿಮಿಷ ಸುಖದಗೋಸ್ಕರ ಬಡಪಾಯಿ ಅಂತ ಗಂಡನನ್ನು ಕೊಲೆ ಮಾಡಿಸಿ ಬಿಡ್ತಾಳ್ರಿ ತಂಗಿರಿ. ಎಂತಾಕಿರಿ ಅವನ ಈ ಸ್ಟೋರಿ ಕೇಳಿ ನನಗೆ ಭಾಳ ನೋವಾಗಿದೆ ರೀ. ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸ್ರಿ. ಇಂಥ ಸ್ಟೋರಿ ಬೇಕಾದ್ರೆ ನಮ್ಮ ಚಾನಲ್ ಅಲ್ಲ, ನಿಮ್ಮ ಚಾನಲ್ ಅಂತ ತಿಳ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಕಮೆಂಟ್ ಹೊಡ್ರಿ, ನಿಮ್ಗೆ ಯಾವ ಸ್ಟೋರಿ ಬೇಕು, ಏನು ಸುದ್ದಿ. ಪ್ರತಿಯೊಂದು ದಿನನಿತ್ಯ ಸ್ಟೋರಿಗಳು, ಪ್ರತಿಯೊಂದು ಬೆಂಕಿ ಸ್ಟೋರಿಗಳು ಬರ್ತಾವ್ರಿ. ನಾನೆಲ್ಲ ಪ್ರೀತಿಯ ಉತ್ತರ ಕರ್ನಾಟಕ ಮಂದಿಗೆ ನಮಸ್ಕಾರ ಕೇಳ್ತೀನಿ. ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಬೇಕ್ರಿ, ನಿಮ್ಮ ಸಪೋರ್ಟ್ ಭಾಳ ಬೇಕು. ಮುಂದಿನ ವಿಡಿಯೋದಲ್ಲಿ ಬರೋರು ಕಾಯ್ತಾ ಇರಿ, ನಗ್ತಾ ಇರಿ. ಎಲ್ಲರೂ ನಿಮ್ಗೆ ದೇವರು ಆಯುಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಈಗ ಚಳಿ ಬರ್ಲಾತ್ತದ್ರಿ, ಎಲ್ಲರೂ ಯಾಸ್ಲೈನ್ ಹಚ್ಚೋದು ಮಕ್ಕೋರಿ. ರೋಗಗಳು ಬರ್ಲಾತ್ತವ್ರಿ, ಥಂಡಿರಿ, ಹವಾ ಗಾಳಿ ಬಿಟ್ಟದ್ರಿ. ಅದಕ್ಕಾಗಿ ನಿಮ್ಗೆ ಯಾವುದೇ ತೊಂದರೆ ಆಗದಂತೆ ಮ್ಯಾಗಿನ ಭಗವಂತ ಕಾಪಾಡಲೆಂದು ಬೇಡಿಕೊಳ್ಳುತ್ತಾ ಮುಂದಿನ ಬರೋರು ಕಾಯ್ತಾ ಇರಿ, ನಗ್ತಾರಿ. ಎಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ವಿಡಿಯೋದಲ್ಲಿ ಫುಲ್ ಬೆಂಕಿ ಸ್ಟೋರಿ ತರ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.